ನನ್ನ ಗಂಡತಿ ಹಿಡಿಗೆ ಬೆಂದಿಂತು ಪ್ರೌಢ ರಂಚನಲ್ಲಿ ಸಂಕಟ ಇದ್ದಾಳೆ ಅದಕ್ಕಾಗಿ ತಮ್ಮನನ್ನು ಕಂಡು ಹಣ ಕೇಳೋಣ ಅಂತ ಬಂದಿದ್ದು ಎಷ್ಟು ಬೇಕಾಗಿತ್ತು ಮಾಮಾ ಅಷ್ಟೇ ಮುಂದೈ ಸಾವಿರ ರೂಪಾಯಿ ಸಾಕು ನೋಡಿ ಮಾಮಾ ನೀವು ನನಗೆ ಅಣ್ಣಿನ ಆಸೆಯಿಂದ ಈಡೇರಿಸ್ಕೊಟ್ರೆ ನಿಮ್ಮ ರೂಪಾಯಿ ಏಕೆ ಕೇಳಿದಷ್ಟು ಹಣ ಕೊಡುತ್ತೇನೆ ಬೆಳಗ್ಗೆ ಹೋದ್ರೆ ನಿಮ್ಮ ಅಣ್ಣ ತಮ್ಮಂದಿರನ್ನು ಹೊಂದುಕೊಡಿಸುತ್ತೇನೆ ನನ್ನ ಆಸೆ ಈಡೇರಿಸ್ಕೊಡೋದ್ರಾ ಜಯ ಫೇ ಬಿಟ್ಟಿನ ನನ್ನ ಮೇಲಿನ ಹಂಬಲ ನಮ್ಮ ಮನೆಗೆ ಮುಂದೆ ಹೆಸರು ಇದೆ ಆ ಕೆಸರು ನಮ್ಮದು ಅಂತ ತಿಳಿದು ತಿನ್ನಲು ಬರುತ್ತದೆಯೇ ನಾಮಾ ಒಂದು ಹೆಣ್ಣು ಪ್ರೇಮದ ಭಿಕ್ಷೆ ಕೇಳಿದರೆ ತಿರಸ್ಕರಿಸೋದು ತಮ್ಮನೆ ಹೆಂಡತಿಯನ್ನು ಮೋಹಿಸಿ ಸಮಾಜದಲ್ಲಿ ಬಂದನಾಗಿ ಬಾಳಿದರೆ ಧರ್ಮ ನೀತಿ ಉಳಿಯುತ್ತದೆ ನೀನೇ ಹೇಳು ಸಮಾಜದಲ್ಲಿ ಗಾಯಿ ಮತ್ತು ಹೆಣ್ಣೆ ಧರ್ಮಕ್ಕೆ ಸವಾಲು ಹಾಕ್ತಾ ನೀನು ಧರ್ಮ ಉಳಿಸಿಕೊಂಡಿಲ್ಲ ಪತಿಯೇ ದೇವರೆಂದು ಸತಿ ಧರ್ಮದಿಂದ ಬಾಳುತ್ತಿರುವಾಗ ಆ ಯವನು ಬಂದು ಗಂಡನ ಪ್ರಾಣವನ್ನ ತೆಗೆದುಕೊಂಡು ಹೋದಾಗ ಧರ್ಮ ಶಿಖರವನ್ನೇರಿದ ಸಾಧ್ವಿ ಹೋರಾಡಿ ಮರಳಿ ಗಂಡನ ಪ್ರಾಣವನ್ನ ಪಡೆದು ಆ ಸತ್ಯವಾನ ಹೆಂಡತಿ ಸಾವಿತ್ರಿ ಗಂಡ ಹುಚ್ಚು ಭರವನ ಮಾತಿಗೆ ಮನಗೊಡದೆ ಮನೆಯಲ್ಲಿ ಪತಿ ಆತ್ಮೆಗೆ ಅನುಸರಿಸಿ ಆತೆಯ ಮಾವಂದಿರನ್ನು ಪೂಜ್ಯ ಭಾವನೆಯಿಂದ ಕಾಣುವ ಹೆಣ್ಣು ಧರ್ಮ ದೇವತೆ ಗೃಹಲಕ್ಷ್ಮಿ ಆದರೆ ಚಂದ ಚಾಚಲನೆ ಹೆಣ್ಣು ಅಂದರ ಮಾತಿಗೆ ಮನ್ನಣೆ ಕೊಟ್ಟು ಬತಿ ಅತ್ಯನ್ನೇ ಕಡೆಗಣಿಸಿ ಅತ್ತೆಯ ಮಾಪಂದರನ್ನು ಕಾವಿ ಕಂಡು ತನ್ನ ಹರಿಯನೆ ಗಿರಿಮೆಯನ್ನು ತನ್ನ ಬಾಳಮ್ಯ ರಸ ತಲಕ್ಕೆ ಮಾರುವ ಹೆಣ್ಣು ಬಾಳೆಗೆ ಹುಂಡು ಅಂಥವಳು ಹೆಣ್ಣಾಗಿ ಹುಟ್ಟಿದ್ರು ತಪ್ಪು ನಿಷಾಯ ನಿಮ್ಮ ಮಾತು ಹರಿನ ಮಗು ಅರಿಯ ಆಶ್ರಯನೆ ಎಂಬ ದುರಾಂಶೆಯಿಲ್ಲ ತಾಯಿಗಳು ತಮ್ಮ ಕರ್ತವ್ಯದ ಪಾಲನೆ ವಾರ ನನ್ನ ಪುಡುಕನಾಗಿ ಸಮಾಜದಲ್ಲಿ ಸಂಚರಿಸುತ್ತಿರುವಾಗರದಕ್ಷಿಣೆ ಗಾಡಿಗೆ ಸಿಲುಕಿ ಅನಿವಾರ್ಯವಾಗಿ ಮುದುಕನಿಗೆ ತಮ್ಮ ಮಗಳನ್ನು ಕೊಟ್ಟು ಆಗ ಗಂಡನಾದವನು ಎಂಥವನೇ ಇರಲಿ ಹೇಗೆ ಇರಲಿ ಮನ್ನಣಗಿದೆ ಸತ್ತು ಸ್ವರ್ಗ ಸೇರಿದರೂ ಕೂಡ ಅಲ್ಲಿ ಸ್ಥಾನವಿದೆ

ಮೇಲಾಗಿ ನನ್ನ ಸೊಸ್ಯ ಲಕ್ಷ್ಮಿಯಿಂದ ಯಾವ ಅನ್ಯಾಯ ಕಂಡು ಮತ್ತೊಂದು ವಧಿ ಮಾಡಿಕೊಟ್ಟೆ ಅಣ್ಣ ಡಾಕ್ಟರ್ ಹೇಳಿದರೆ ಅವರಿಗೆ ಘೋರವಾದ ರೋಗ ಬಂದಿದಂತೆ ಅದಕ್ಕೆ ಮತ್ತೊಂದ ಮನೆ ಮಾಡ್ಕೊಂತ ಹೇಳ್ತ ಇರ್ಲಪ್ಪ ದೇವ್ರು ಒಳ್ಳೇದು ಮಾಡಿ ಈಗ ನೀನು ಹೆಂಡತಿ ಎಲ್ಲಿದ್ದಾಳೆ ಅವರ ತೋರ್ ಮನೆ ಹೇಳಿದಾರೆ ಅವಳ ಗತಿ ಹಾಗೆ ಹೌದು ಬೇಡಪ್ಪಾ ಇಲ್ಲಿಗೆ ಕರೆದುಕೊಂಡು ಬರೋಣ ಇನ್ನೂ ಹೆಚ್ಚೆಚ್ಚಿನ ಗಳಿಗೆ ತೋರಿಸೋಣ ಅವಳ ದೈವದಲ್ಲಿ ಇದ್ದಂತೆ ಇದೇನು ಒಪ್ಪಿಗೆ ನೀ ಆಯ್ತು ಸರಿ ಅಣ್ಣಾ

ಸಮಾಜದಲ್ಲಿ ಭಿಕ್ಷುಕರಾಗಿ ಬಾಯ್ ಮಾಡ್ತೀನಿ ವಿನಃ ನಿನ್ನಂತ ಲಜ್ಜಿಗೆ ಹೆಣ್ಣಿನ ಜೊತೆ ಮಾತನಾಡ್ಕೋದಿಕ್ಕಿಂತ

ಅಂತ ಕೇಳಲಿಕ್ಕೆ ಬರುವುದಿಲ್ಲ ಬಸವರಾಜ್ ಬಸವರಾಜ್ ನಾನು ನೀನು ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿ ಬಂದ ಅಣ್ಣ ತಮ್ಮಂದಿರ ಅಣ್ಣನ ಸ್ವಭಾವ ಎಂತದ್ದು ಅಂತ ನನಗೆ ಗೊತ್ತಾಗಲಿಲ್ಲ ನಿನ್ನ ಹೆಂಡತಿ ಹೆಚ್ಚಿನವಳು ಅಂತ ತಿಳ್ಕೊಂಡು ಬಿಟ್ಟಿದ್ದೀನಿ ಬಸವರಾಜ್ ನನಗೊಂದು ಮಾತು ಹೇಳ್ತೀನಿ ತಮ್ಮ ಮಳೆಯಲ್ಲ ಮರಳು ಸಕ್ಕರೆಯಲ್ಲ ಮೆಚ್ಚಿ ಬಂದ ಇಂಥ ಹೆಣ್ಣು ಎಂದೆಂದಿಗೂ ಗಲತಿ ಅಲ್ಲ ಅನ್ನೋದು ಬರೀಲಿಕ್ಕೆ ಹೋಗ ತಮ್ಮಂದಿನ ರಕ್ತ ಸಂಬಂಧ ಶಾಶ್ವತ ಬಂದಿಲ್ಲ ಒಂದು ದಿನ ನೀನು ನನ್ನ ಹತ್ರ ಪತ್ಯೆ ಪತ್ಯೆ ಇದು ಲಕ್ಷದಲ್ಲಿರಲಿ

சிக்கனமாக <laughs> <laughs> ಅಂಡರ್ವಟ್ ಕೊಡು ಅಂಡರ್ವಟ್ ಕೊಡು ಅಂದ್ರೆ ಇದಿದು ಅಂಡರ್ವಟ್ ಅವನಿ ಕೊಟ್ಟು ನಾನು ಹೆಂಗ ಬರಲ್ಲ ಸಿನಿಮಾ ತೆಗೆಯಕ್ಕೆ ಹೊರಗೆ ಲೇ ಮಗನ ಅವ ದುಡ್ಡು 100 ರೂಪಾಯಿ ಕೊಡು ಅಂತ ಕೇಳಿದೆ ನಾನು ಇದು ಯಾ ಭಾಷೆಲಿ ಆ ಇದು ಅಂಡರ್ವಟ್ ಅನ್ನೋದು ಯಾ ಭಾಷೆಲಿ ಇಂಗ್ಲಿಷ್ ಭಾಷೆ ಮಗನ ಇಂಗ್ಲಿಷ್ ದಾ ಕೇಳಿದೆ ನೀನು ಹಾ ಹಾ ಅಲ್ಲ ಇರ್ಲಿ ಇಷ್ಟೆಲ್ಲ ಕೇಳಕ್ ನೀ ಯಾವ್ಲಿ ಯಾರಕ್ ನಿಂಗೆ ಗೊತ್ತೇನು ಯಾರು ಹಾಡ ಆಡ್ತಾರ

ಹاں ರೂಪಾಯಿ ಎಷ್ಟು ದಿವಸದಿಂದ ಹಂಗೇ ಇಟ್ಟಿದ್ದ ಮುಡಗಿತ್ತಲ್ವಾ ಯಪ್ಪ ಆಯ್ತ ಆಯ್ತು ಸರಿ ನಿಮ್ಮ ಹೆಸರು ಸುಸಪ್ಪ ಸುಸಪ್ಪ ಸುಸಪ್ಪಾ ಇಲ್ಲ ಭೂತ ಸಾಯಬಾ ಏಕಲೇ ಅಲ್ಲ ಹೆಂಡ ಮಕ್ಕಳ ಸಹಾಯ ಇಡ್ಕೊಂಡ್ರೆ ನಿಮಗೆ ಇಡ್ಕೊಳ ಗಡಸರದು ಸಿಗಲಿಲ್ಲ ಏ ಇಲ್ಲ ಇವರದು ಇವರೊಂದು ಪೂರೆ ಆದ್ರೆ ಏನ್ ಅಕ್ಕಿನ ಹೆಸರು ಸುಸಲವಾಯಿ ಅಂತ ಹೌದಾ ನಾನು ಮಾಲಾದರಿ ಸಾಹೇಬ್ ಮಾಲ ಮಾಲೈತೆ ಏನು ರೀ ಇರ್ಲಿ ಇರ್ಲಿ ಬಿಡು ಒಳ್ಳೆನೈತಲ್ಲ ಮತ್ತ